ನನ್ನ ನಾಯಕರು, ಈ ರಾಜ್ಯದ ಭವಿಷ್ಯದ ಕನಸು ಆಗಿರುವಂತಹ ನನ್ನ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರಣ್ಣನ ಹುಟ್ಟುಹಬ್ಬವನ್ನು ಇಡೀ ನಾಡು ಸಂಭ್ರಮದಿಂದ ಆಚರಣೆ ಮಾಡ್ತಿದೆ. ಆದರೆ ಆ ನನ್ನ ನಾಯಕ ಬೆಳಗಾಂನಲ್ಲಿ ರೈತರ ಹೋರಾಟದ ಜೊತೆ ಭಾಗಿಯಾಗಿರೋದ್ರಿಂದ ಯಾವುದೇ ಸಂಭ್ರಮಾಚರಣೆಗಳಲ್ಲಿ ಪಾಲ್ಗೊಳ್ತಾ ಇಲ್ಲ. ಆದರೂ ಸಹ ನಾವೆಲ್ಲರೂ ಅವರ ಸಹೋದರರಾಗಿ, ಅವರ ಕುಟುಂಬದವರಾಗಿ ಅವರ ಹುಟ್ಟುಹಬ್ಬವನ್ನು ಒಂದು ಸಾರ್ಥಕ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದೇ ರೀತಿ ನನ್ನಂತಹ ಸಾವಿರಾರು ಜನ ಬೇರೆ ಬೇರೆ ರೀತಿಯಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಈ ದಿನ ಚಿಕ್ಕಬಳ್ಳಾಪುರದಲ್ಲಿ ಈ ಒಂದು ಎ ಪಿ ಎಮ್ ಸಿ ಯಾರ್ಡಲ್ಲಿ ಏನು ಕೂಲಿ ಕಾರ್ಮಿಕರಿದ್ದಾರೆ, ಅವ್ರ ಜೊತೆ ನಿಂತ್ಕೊಳ್ಳೋ ಅಂತಹ, ಅವರ ಮುಖದಲ್ಲಿ ಒಂದು ಸಣ್ಣ ನಗು ಮೂಡಿಸುವಂತಹ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಅವರೆಲ್ಲರೂ ನನ್ನಣ್ಣ ವಿಜೇಂದ್ರಣ್ಣನಿಗೆ ಮತ್ತು ಅವರ ಕುಟುಂಬಕ್ಕೆ ಹರಸಲಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವರೆಲ್ಲರಿಗೂ ಫುಡ್ ಕಿಟ್ ಕೊಡುವಂತಹ ಮತ್ತು ಈಗೇನು ಚಳಿಗಾಲ ಸಹ ಬರ್ತಾ ಇರೋದ್ರಿಂದ ಅವರಿಗೆಲ್ಲರಿಗೂ ಸಹ ಒಂದೊಂದು ಬೆಡ್ಶೀಟ್ ಬ್ಲ್ಯಾಂಕೆಟ್ ಕೊಡುವಂತಹ ಒಂದು ಕೆಲಸವನ್ನು ನಾವೆಲ್ಲರೂ ಸಹ ಮಾಡಿದ್ದೀವಿ ಇವತ್ತು. ಆ ಮುಖಾಂತರ ಒಂದು ಸೇವೆ ಮಾಡೋ ಮುಖಾಂತರ ನನ್ನಣ್ಣ ವಿಜಯೇಂದ್ರಣ್ಣನವರಿಗೆ ಹುಟ್ಟುಹಬ್ಬದ ಕಾಣಿಕೆಯನ್ನು ಕೊಟ್ಟಿದ್ದೀವಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಸರ್
ಸರ್, ಈಗ ಆಡಂಬರದ ಹುಟ್ಟುಹಬ್ಬಕ್ಕೆ ಹುಟ್ಟುಹಬ್ಬ ಮಾಡದೆ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀರಿ. ಪೌರ ಕಾರ್ಮಿ ಒಂದು ಕಾರ್ಮಿಕರ ಕೊಡುಗೆ ಯಾವ ರೀತಿ ಸ್ಮರಿಸೋದಾದ್ರೆ ಏನು ಹೇಳ್ತೀರಿ? ಅವ್ರಿಗೆ ಯಾವ ರೀತಿ ಒಂದು ಜೀವನ ಮಟ್ಟ ಇರುತ್ತೆ?
ಸರ್ ನೋಡಿ, ನನ್ನ ಭಾರತ ಎಷ್ಟೇ ಬೇರೆ ಬೇರೆ ನಾಯಕರು ಬಂದು ಮುಂದೆ ಹೋಗ್ತಾ ಇದೆ ಅಂತ ಅನ್ಸಿದ್ರೂ ಸಹ ಏನು ಈ ಶೋಷಿತ ವರ್ಗ ಏನಿದೆ, ಈ ಕೂಲಿ ಕಾರ್ಮಿಕರ ವರ್ಗ ಏನಿದೆ, ಇವರು ನಿಜಕ್ಕೂ ಇವತ್ತು ಸಹ ಅವರ ಜೀವನದ ಮಟ್ಟ ಉತ್ತಮವಾಗಿಲ್ಲ. ಈಗಲೂ ಸಹ ಅವರು ಪ್ರತಿಯೊಂದಕ್ಕೂ ಕಷ್ಟಪಡುವಂತಹ ಸನ್ನಿವೇಶಗಳು ಈಗಲೂ ಜಾಸ್ತಿ ಇದೆ. ಬಡತನದ ರೇಖೆಗಿಂತ ಕೆಳಗಡೆ ಇರುವಂತಹ ಜನ ಈಗಲೂ ಕೋಟ್ಯಾಂತರ ಜನ ನನ್ನ ರಾಜ್ಯದಲ್ಲಿ, ನನ್ನ ದೇಶದಲ್ಲಿ ಈಗಲೂ ಇದ್ದಾರೆ. ಬೇರೆ ಬೇರೆ ಸರ್ಕಾರಗಳು, ಬೇರೆ ಬೇರೆ ನಾಯಕರು, ಅಧಿಕಾರಿಗಳು ಎಲ್ಲರೂ ಸಹ ಅವರದೇ ಆದ ರೀತಿಯಲ್ಲಿ ಈ ಒಂದು ಜೀವನ ಮಟ್ಟವನ್ನು ಸುಧಾರಿಸೋಕ್ಕೆ ಏನೇನಾಗುತ್ತೋ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾಯಿದ್ರು ಸಹ ಈಗಲೂ ಕೂಲಿ ಕಾರ್ಮಿಕರ ಜೀವನ ನಿಜಕ್ಕೂ ದುಸ್ತರವಾಗಿದೆ. ಅವರ ಜೀವನಗಳು ಚೆನ್ನಾಗಾಗಬೇಕು. ಸರ್ಕಾರಗಳು ಈ ರೀತಿಯ ಒಂದು ಅಸಂಘಟಿತ ವಲಯ ಏನಿದೆ ಇಂತಹ ಅವರ ಪರವಾಗಿ ನಿಂತ್ಕೊಳ್ಳೋ ಅಂತಹ ಕೆಲಸ ಸರ್ಕಾರಗಳು ಮಾಡಬೇಕು. ಅವರ ಜೀವನಗಳು ಚೆನ್ನಾಗಾಗಬೇಕು. ಅವರ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸುವಂತಹ, ಅವರಿಗೆಲ್ಲರಿಗೂ ಒಂದು ನಿವೇಶನ ಅಥವಾ ಸೂರು ಕೊಡಿಸುವಂತಹ ಮತ್ತು ಅವ್ರಿಗೇನಾದರೂ ಹುಷಾರಿಲ್ಲ ಅಂತಂದರೆ ಅವರಿಗೆ ಉಚಿತವಾಗಿ ಉತ್ತಮವಾದ ಒಂದು ವೈದ್ಯಕೀಯ ಸೌಲಭ್ಯ ಕೊಡಿಸುವಂತಹ ಕೆಲಸವನ್ನು ಪ್ರಾಮಾಣಿಕವಾಗಿ ಅಂತಃಕರಣ ಶುದ್ಧಿಯಿಂದ ಸರ್ಕಾರಗಳು ಮಾಡಬೇಕು ಅನ್ನೋದು ನನ್ನ ಒಂದು ಸ್ಥಾನ. ಯಾವುದು ಬರುತ್ತೆ ಯಾವುದಾಗುತ್ತೆ ನಮಗೆ ಅದೆಲ್ಲ ಗೊತ್ತಿಲ್ಲ. ಸ್ಥಾನಗಳನ್ನು ಮನಸ್ಸಲ್ಲಿಟ್ಕೊಂಡು ಕೆಲಸ ಮಾಡುವಂಥವರು ನನ್ನ ವಿಜೇಂದ್ರಣ್ಣ ಅಲ್ಲ. ಸ್ಥಾನಗಳು ಕೊಡೋದು ಜನರು ಮತ್ತು ಪಕ್ಷದ ಸಂಘಟನೆ. ಆ ದಿನಗಳಲ್ಲಿ ನನ್ನ ಸರ್ಕಾರ, ನಮ್ಮ ಏನು ಬಿ ಜೆ ಪಿ ಪಕ್ಷಕ್ಕೆ ಬಹುಮತ ಬಂದು ಸರ್ಕಾರ ರಚಿಸುವಂತಹ ಕೆಲಸ ಆದರೆ ಅವರು ಮುಖ್ಯಮಂತ್ರಿಗಳಾಗಲಿ ಅನ್ನೋದು ನಮ್ಮ ಅಭಿಪ್ರಾಯ. ಆದರೂ ಸಹ ಪಕ್ಷದ ವರಿಷ್ಠರು ಮತ್ತು ಶಾಸಕಾಂಗ ಏನು ಅವತ್ತು ಶಾಸಕರೆಲ್ಲ ಏನಿದ್ದಾರೆ ಅವರೆಲ್ಲ ಸೇರಿ ತಗೊಂಡಂತಹ ನಿಲುವಿಗೆ, ಆ ನಿರ್ಧಾರಕ್ಕೆ ನಾವೆಲ್ಲರೂ ಅಂದರೆ ಇನ್ಕ್ಲೂಡಿಂಗ್ ವಿಜಯಣ್ಣ ಅವರು ಸೇರಿ ಬದ್ಧರಾಗಿರ್ತೀವಿ. ನನ್ನದು ನನ್ನ ಬಿ ಜೆ ಪಿ ಪಕ್ಷ ಒಂದು ಶಿಸ್ತಿನ ಪಕ್ಷ. ಆ ದಿನ ಏನು ಅವರಿಗೆ ಜವಾಬ್ದಾರಿ ಕೊಡ್ತಾರೆ ಅದನ್ನು ಸಮರ್ಥವಾಗಿ ನಿರ್ವಹಣೆ ಮಾಡುವಂತಹ ಶಕ್ತಿ ನನ್ನ ವಿಜೇಂದ್ರಣ್ಣಂಗಿದೆ ಅನ್ನೋದು ನನ್ನ ನಂಬಿಕೆ.
ಸರ್, ಜಮೀರ್ ಅಹಮದ್ ಅವರು ಏನು ಕರೆ ಜೋಳದ ಕಿಟ್ಟಿ ಒಂದು.